ನಾವು ಊರಿಗೆ ಹೋಗ್ಲಿಕ್ಕೆ ಹೊರಟದ್ದು. ಸಡನ್ನಾಗಿ ಕಾಸರಗೋಡಿಗೆ ಹೋಗುವ ಅಂತ ಆಯಿತು, ಹಾಗೆ ಹೊರಟದ್ದು ನಾವು. ತಂಗಿ ಕೂಡ ಇದ್ದಾಳಲ್ವ, ಹೋಗುವ ಪ್ಲ್ಯಾನೆಲ್ಲ ಇಲ್ಲ ಆಯಿತು. ಮಲ್ಲೆ ದಾಲ ಆಪುಜಿ. ಬಸ್ಸಿಗೆ ವೆಯ್ಟ್ ಮಾಡು. ಬಸ್ ಚೆಂಡಿಡ ಪದವು ರಿಕ್ಷಾ ಅಂತ.
ಎಡಪದೋಗ.
ಎಕ್ಸ್ಪ್ರೆಸ್ ಎಡಪದವಣ ಮನಸ್ಸಿಗೆ. ಬಸ್ 3:30 ಗಂಟೆಗೆ.
ಖುಷಿ ಗೋಪಾಲ.
3:30 ಗಂಟೆಗೆ ಉಂಟು. 3:30 ಗಂಟೆಗೆ ಇಲ್ಲದಿದ್ರೆ 3:16, 3:16 ಅಥವಾ 3:20 ಗಂಟೆ ಪಾಸ್ ಆಗುದು. ಇಲ್ಲದಿದ್ರೆ ಆಟೋ ಮಾಡಿ ಎಕ್ಸ್ಪ್ರೆಸ್ ಹತ್ತಬೇಕು.
ಎಡಪದ ಹೋಗೋಣ ಎತ್ತು ಹಾಂ.
ಎಡಪದ ಸುಲಭ ಮಾತ್ರ. ರಿಕ್ಷಾ ಚೂರು ಚಾರ್ಜ್ ಜಾಸ್ತಿ ಇರ್ತೀರಿ, ಆಟೋ ಚಾರ್ಜ್ ಜಾಸ್ತಿ ತೆಗಿತಾರೆ, 200 ತೆಗಿತಾರೆ ಇಲ್ಲಿಂದ ಎಡಪದವಿಗೆ.
ಓ ಅಮ್ಮ, ಎಡಪದ ದಕ್ಲು ಕುಪ್ಪದ ಆತತ್ತು ಬಾಬು ಏನ್ ಇರುವಲ್ಲ ಸಾದಿ ಡೋಪ್ ಶಾರ್ಟ್ ಕಟ್.
ನಾವೊಮ್ಮೆ ಹೋಗುದಿಲ್ಲ, ಹೋಗುದು ಅಂತ ಇದ್ವಿ. ಆಮೇಲೆ ಒಮ್ಮೆ ಹೋಗ್ತೇವೆ ಅಂತ ನಾವು ಹೇಳಿದ್ವಿ ಅಲ್ಲ, ಅದರ ನಂತರ ಮಕ್ಕಳು ಬಿಡಲಿಲ್ಲ ನಮಗೆ, ಬೊಬ್ಬೆ ಹಾಕ್ಲಿಕ್ಕೆ ಶುರು ಮಾಡಿದ್ರು. ಹಾಗೆ ಪುನಃ ಹೊರಟದ್ವಿ. ಈ ಜೋಳ ಎಲ್ಲ ಕುಳ್ಳು ಬಂತ.
ಓ.
ಮೇಡಮ್ ಎಲ್ಲಿಗೆ ಹೊರಟದ್ದು? ಯಾರಿಗೆ? ಗಂಡನಿಗೆ ಫೋನ್ ಮಾಡುದು? ಹೋಳು ಬರ್ತೇನೆ. ನಾವಿವಾಗ ಮೂಡುಬಿದ್ರೆ ಟೌನಲ್ಲಿದ್ದೇವೆ. ಹಾಗೆ ಇಲ್ಲಿಂದ ಇನ್ನು ಮ್ಯಾಂಗ್ಳೂರ್ ಎಕ್ಸ್ಪ್ರೆಸ್ ಹತ್ತಬೇಕು. ಹಾಗೆ ಫ್ರೂಟ್ಸ್ ಏನಾದರೂ ತೆಗೆಯುವ ಅಂತ ನಾವು ಬಂದಿದ್ದೇವೆ. ಮಾವಿನಕಾಯಿ ನೋಡ್ತಾ ಇದ್ದೇವೆ, ಮಾವಿನ ಹಣ್ಣು ನೋಡ್ತಾ ಇದ್ದೇವೆ, ಆದರೆ ಒಳ್ಳೇದಿಲ್ಲ. ಹಾಗೆ ತೆಗಿಬೇಕಾ ಬೇಡವಾ ಅಂತಿದ್ದೇವೆ.
ಅಮ್ಮ.
ಅಲ್ಲಿ ಮಾವಿನ ಹಣ್ಣು ಒಳ್ಳೇದಿಲ್ಲ ಇದು, ಹಾಗಾಗಿ ನಾವು ಬೇಕ್ರಿಗೆ ಬಂದ್ವಿ, ಇಲ್ಲಿಂದ ಏನಾದರೂ ತೆಗೆಯುವ ಅಂತ. ಹಾಗೆ ಮಾವಿನ ಹಣ್ಣು ಬೇರೆ ನೋಡುವ, ಬೇರೆ ಎಲ್ಲಿಯಾದರೂ ನೋಡುವ. ಇವಾಗ ಸೀಸನ್ ಅಲ್ವ, ಹಾಗಾಗಿ ತೆಗೆಯುವ ಅಂತ.
ಸಮೋಸ ಕೊಡೆ. ಕೊಡೆ, ಏನು ಕೊಡ? 30 ರೂಪಾಯಿ. ಒಂದು ಕೊಡೆ ಪೂರ ಮಿಕ್ಸ್.
ಪೇರು ಕೂಡ ಪೇರು ಪೂಜ ಬಟರ್ ಪಾಡು ಒಂಜಿ ಮೂಲು ಉಂಟು. ಎಲ್ಲೆ ಪ್ಯಾಕೆಟ್ ಪಾಡ 30 ರೂಪಾಯಿ. ಯಾವತ್ತೆ 3 ಪ್ಯಾಕೆಟ್ ಒಂದು ಬಟ ಕೆರಂಗಿದ. ನೆಕ್ 80, ನೆಕ್ 30. ಬೇಕೆ ನೆಕ್ಕ 40 ರೂಪಾಯಿ, ನೆಕ್ 30 ರೂಪಾಯಿ.
ಹಾಗೆ ನಾವು ಮ್ಯಾಂಗ್ಳೂರ್ ಎಕ್ಸ್ಪ್ರೆಸ್ ಇಳಿದು ಇವಾಗ ನಾವು ಕಾಸರಗೋಡು ಬಸ್ಸಲ್ಲಿದ್ದೇವೆ. ಇನ್ನು ಒಂದು 7 ಗಂಟೆ ಆಗುವಾಗ ನಾವು ರೀಚ್ ಆಗ್ಬೋದು. ಕತ್ಲು ಕತ್ಲು ಆಗ್ತಾ ಬಂತು ಇವಾಗ. ಹಾಗೆ ನೈಟ್ ಟೈಮ್ ಜರ್ನಿ ನನಗೆ ತುಂಬ ಇಷ್ಟ. ಒಂಥರ ಏನು ಸೆಕೆ ಎಲ್ಲ ಆಗೋದಿಲ್ಲಲ್ಲ, ಹಾಗಾಗಿ ಖುಷಿ ಆಗ್ತದೆ. ಹಾಗೆ ನಾವು ಮುಟ್ಟಿದೆ ಕಾಸರಗೋಡು. ಇಲ್ಲಿ ತೋರಿಸೋ ಒಂದು ಬಿಲ್ಡಿಂಗ್ ಉಂಟಲ್ಲ, ಇಲ್ಲಿ ಮೊದಲು ಸ್ಕೂಲ್ ಇತ್ತು. ನಾನು ಅಲ್ಲಿ ಟೀಚರ್ ಆಗಿದ್ದೆ. LKG ಮತ್ತು UKGಗೆ ಟೀಚರಾಗಿ ಕೆಲಸ ಮಾಡ್ತಾ ಇದ್ದೆ. ಇವಾಗ ಸ್ಕೂಲ್ ಇಲ್ಲ, ಇವಾಗ ಬೇರೆ ಬಿಲ್ಡಿಂಗ್ಸ್ ಎಲ್ಲ ಆಗಿದೆ. ಹಾಗೆ ಆ ಸ್ಕೂಲ್ ಇದೆ, ಕುಂಬ್ಳೆ ಅಂತ ಹೇಳುವ ಸ್ಥಳದಲ್ಲಿದೆ. ಹಾಗೆ ನಾವು ನಮ್ಮ ಊರಿಗೆ ಮುಟ್ಟಿದ್ದೇವೆ. ಗಂಟೆ 7 ಆಗ್ಲಿಕ್ಕಾಯ್ತು, ಲೇಟ್ ಆಯ್ತು. ನಾವು ಹೊರಡುವಾಗಲೇ ಲೇಟ್ ಆಗಿದೆ. ಸಾಕನ್ ಈರ್ಕೋರ್ ಅಮ್ಮಟ ಹೊರಂಟು. ಹಾಗೆ ನಮ್ಮ ಮನೆಗೆ ಮುಟ್ಟಿದ್ದೇವೆ ನಾವು. ಮನೆಗೆ ಮುಟ್ಟಿದ್ದೇವೆ. ಬ್ಯಾಗ್ ಎಲ್ಲ ಬಿಸಾಕಿದ್ದೇವೆ. ಒಂದು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಿದೆ, ಅದರ ನಂತರ ನಾನು ಬ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಸಾಕಾಯಿತು. ನಾವು ಲೇಟಾಗಿ ಹೊರಟದ್ದು. ಡೇ ಟೈಮ್ ಹೊರಟ್ರೆ ಬಿಸಿಲಲ್ವ, ಬಿಸಿಲಿಗೆ ಮತ್ತೆ ಕೂಡ ಸಾಕಾಗ್ತದೆ. ಸಂಜೆ ಆದರೆ ಸ್ವಲ್ಪ ರಿಲ್ಯಾಕ್ಸ್ ಆಗ್ತದಲ್ಲ, ಸ್ವಲ್ಪ ಬಿಸಿಲೆಲ್ಲ ಇರುವುದಿಲ್ಲಲ್ಲ. ಬಸ್ಸಲ್ಲಿ ಹೋಗದಿದ್ರು ಕೂಡ ಬಿಸಿಲೆಲ್ಲ ಇಲ್ಲದ ಟೈಮಲ್ಲಿ ಖುಷಿ ಆಗ್ತದೆ. ಹಾಗೆ ನಾವು ಲೇಟಾಗಿ ಹೊರಟದ್ದು. 3:30ಗೆ ಅಲ್ಲಿಂದ ನಾವು ಬಿಟ್ಟಿದ್ದೇವೆ. ಮನೆಗೆ ಮುಟ್ಟುವಾಗ 7 ಗಂಟೆ ಆಯಿತು. 7 ಗಂಟೆಗೆ ನಾವು ಇಲ್ಲಿದ್ದೇವೆ. ಹಾಗೆ ಸಾಕಾಗಿ ಹೋಯ್ತು. ನಾಳೆ ಒಂದು ಕಡೆಗೆ ಹೋಗ್ಲಿಕ್ಕುಂಟು, ಅದಕ್ಕೋಸ್ಕರ ಅಂತ ನಾವು ಬಂದ್ವಿ. ಇಲ್ಲದಿದ್ರೆ ಅರ್ಜೆಂಟಲ್ಲಿ ಬರ್ಲಿಕ್ಕಿಲ್ಲ ಆಯ್ತು. ಒಮ್ಮೆ ಬರುದಾ ಬೇಡವಾ ಅಂತ ನಮಗೆ ಅಷ್ಟು ದೂರದಿಂದ ಬರುವಾಗ ಉದಾಸೀನ ಆಗುದು, ಬೇಡ ಅಂತವೇ ಆಗುದು. ಮತ್ತೆ ನಾವು ಮನಸ್ಸು ಮಾಡಿ ಹೊರಟು ಬಂದದ್ದು. ಅಮ್ಮ ದೀಪ ಇಡ್ತಾ ಇದ್ದಾರೆ.
ಕವರ್ ಬತ್ತಿ ಊದುಪತಿ ಹೊತ್ತಿಸ್ತಾ ಇದ್ದಾರೆ. ಎಂತ ಬಾಯಲ್ಲಿ ಮಂತ್ರ ಹೇಳ್ತಾ ಇದ್ದಾರೆ.
ಏನು ಬೆಚ್ಚಾದ ಜಿಂದತ್ತು ಕಂಡೆ ಅಶ್ವಿನಿ ಅವಳು ಪಕ್ಕ ಬತ್ತಾದಾಗ ಆ ಕುರ್ಚಿ ಅದೇ ಪಡದ ಚಂದ ಕುರ್ಚಿಯ ಪಡದ ತೋತದ ಪತ್ತಾರತ್ಲ ನಿನ್ನ ಅಮ್ಮ.
ನಮ್ಮೊಂಜಿ ಬೆಡ್ಶೀಟ್ ಕೊರ್ಪಾರ ಜೆಪ್ಪೇರು. ಹೊಸ ಮದ್ಮಾಲ್ ಬೈದರು.
ಅರೆ ಹೊಸ ಮದ್ಮಲ ಆತೈತೆ 12 ವರ್ಷ ಎಪ್ಪ ಓಟು ಉಂಟು ತಪ್ಪು.
ಹಾಗೆ ನಮ್ಮದು ಊಟ ಎಲ್ಲ ಆಯಿತು. ಊಟ ಎಲ್ಲ ಆಗಿ ಮಲಗಲಿಕ್ಕೆ ಅಂತ ರೆಡಿ ಮಾಡ್ತಾ ಇದ್ದೇವೆ. ನನ್ನ ಮಗ ಯಾರಿಗೆ ಬೇಡ ಅಂತ. Good night.
Good night aunty.
ಬೆಳಗಿನಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ.
300 ರೂಪಾಯಿ ಕಾಣಿಕೆ.
ಬಿಂಬುಳಿ ಬಿಂಬುಳಿ ಬೋಡ್ಚಿ ತಿನ್ನೋಡ್ಚಿ ಬಂಜಿವೆ ನಾವು ಉಪ್ಪಿನಕಾಯಿ ಹಾಕ್ಲಿಕ್ಕೆ ಒಳ್ಳೇದು.
ಹಾ, ಖಾರ ಬೊಕ್ಕ ಉಪ್ಪು.
ಜಾಸ್ತಿ ನೋಡ್ತಿ. ಚಾ ಮಾಡ್ತಾ ಇದ್ದೇನೆ, ಚಾ. ಟೀ ಪೌಡರ್ ನಾವಿಲ್ಲಿ ಯಾವುದು ಹಾಲಿನ ಹುಡಿ ಹಾಕಿ ಚಾ ಮಾಡುದು. ನಾವು ಬರುವಾಗ ಮಾತ್ರ ಪ್ಯಾಕೆಟ್ ಹಾಲು ತರುದು. ಮೊದಲೆಲ್ಲ ನಮಗೆ ಹಾಲಿನ ಹುಡಿ, ಆ ಪೇತ ಪುಡಿ ನಷ್ಟ ಸರಿಯಾಗಿ. ಮತ್ತೆ ಇದು ಹಾಲಿನಷ್ಟು ಒಳ್ಳೇದಾಗುದಿಲ್ಲ, ಹಾಲು ಹಾಕಿದಷ್ಟು ಒಳ್ಳೇದಾಗುದಿಲ್ಲ. ನಾನು ಇವಾಗ ಹಾಲಿನಲ್ಲಿ ಹಾಕಿದ ಚಾ ಮಾಡ್ತಾ ಇದ್ದೇನೆ. ಚಾ ಅದ ಎಂಕ್ ರೆತ್ತ ಇಷ್ಟ ಪೇರ್ದ. ಏತ್ ಪೊಡಿ ಪಾಡ್ಪಾರಿ ರಮ? ಏತ್ ಪಾಡುವರು ಪೊಡಿ? ಯಾವ್ದ ಚಿಂದೆಪ್ಪಿಯ? ನಾವು ಟೌನಿಗೆ ಹೋಗ್ಲಿಕ್ಕೆ ಹೊರಟಿದ್ದೇವೆ. ನಾವು ಐಬ್ರೋಸ್ ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ, ಮಕ್ಕಳನ್ನು ಬಿಟ್ಟು ಹೋಗ್ತಾ ಇದ್ದೇವೆ. ನಾವು ಇದೇ ಊರಲ್ಲಿ ಇರ್ತಿದ್ರೆ ಕೆಲಸಕ್ಕೆ ಸಹ ಹೋಗ್ತಿದ್ವಿ. ಅದೇ ಕೆಲಸಕ್ಕೆ ಹೋಗ್ತಿದ್ವಿ. ನಾವು ನಡೀತಾ ಹೋಗುದು, ಸ್ವಲ್ಪ ಎಕ್ಸಸೈಸ್ ಆಗ್ತದಲ್ಲ ಅದು. ಸ್ವಲ್ಪ ನಡ್ಕೊಂಡು ಹೋಗುವ ಅಂತ. ಆಯ್ತೊಳ್ಳೆ.
ಸ್ಟಾಫ್ ಬರಲಿಲ್ಲ, ಬರಬೇಕಷ್ಟೆ. ಎಲ್ಲಿ ಕೂಡ ಓಪನ್ ಇಲ್ಲ. 10 ಗಂಟೆ ಅಲ್ಲದೆ ಓಪನ್ ಇದೆ. ಇಲ್ಲಿ ಒಬ್ಬರು ಕೂತ್ಕೊಂಡಿದ್ದಾರೆ. ನಾವೊಂದು ಶಾಪಿಗೆ ಹೋದ್ವಿ, ಅಲ್ಲಿ 10 ಗಂಟೆಗೆ. ಹಾಗೆ ನಾವು ಇಲ್ಲಿ ಬೇಗ ಇರ್ಬೋದು ಅಂತ ಇಲ್ಲಿಗೆ ಬಂದ್ವಿ, ಇಲ್ಲಿ ಸಹ 10 ಗಂಟೆ ಅಂತ. ನಮಗೆ ಬೇರೆ ಕಡೆಗೆ ಹೋಗ್ಲಿಕ್ಕೆ ಉಂಟು, ಇಲ್ಲದಿದ್ದರೆ ಸ್ವಲ್ಪ ಲೇಟಾಗಿ ಬರ್ಬೋದಿತ್ತು. ಹಾಗೆ ಈ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. ಇಷ್ಟ ಆದರೆ ಲೈಕ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.